ರನ್ ಟಿವಿ ಅವರು ಬಹಳಷ್ಟು ಸುದ್ದಿಗಳನ್ನ ಈ ಹಿಂದೆ ಮಾಡಿದ್ದೀವಿ. ಹೆವಿ ಟ್ರಾಫಿಕ್ ಕೂಡ ಇಲ್ಲಿ ಬಹಳಷ್ಟು ಸಮಸ್ಯೆ ಆಗಿದೆ. ಯಾರು ಇದ್ರ ಬಗ್ಗೆ ಕೇರ್ ಮಾಡ್ತಾ ಇಲ್ಲ. ಎಷ್ಟು ಹೇಳಿದ್ರು ಕೂಡ ಬೈಪಾಸ್ಗಳಿಗೆ ಟ್ರ್ಯಾಕ್ಟರ್ಗಳು ಹೋಗುವಂತಹ ಯಾವ ಸನ್ನಿವೇಶವೂ ಕಾಣೋದಿಲ್ಲ. ನೀವು ಈ ದೃಶ್ಯಗಳನ್ನ ನೋಡ್ತಾ ಇದ್ರೆ ಇದು ಮುಧೋಳ ಮಧ್ಯ ರಸ್ತೆಯಲ್ಲಿ ಬಿದ್ದಿರುವಂಥದ್ದು, ಬಸ್ ಸ್ಟ್ಯಾಂಡ್ಗೆ ಕೊಡುವಂಥ ದಾರಿ, ಮಲ್ಲಮ್ಮನಗರ ಕ್ರಾಸ್ ಬಳಿ. ಎಷ್ಟೋ ಸಲ ನಾವು ಅಂತ ಹೇಳಿದ್ರೆ ರನ್ ಟಿವಿ ಅವರು ಬಹಳಷ್ಟು ಸುದ್ದಿಗಳನ್ನ ಈ ಹಿಂದೆ ಮಾಡಿದ್ದೀವಿ. ಬೈಪಾಸ್ನಲ್ಲಿ ಕಬ್ಬಿನ ಟ್ರ್ಯಾಕ್ಟರ್ಗಳನ್ನ ಬಿಡಬೇಕು ಅಂತ ಹೇಳಿ ಬಹಳಷ್ಟು ಸುದ್ದಿಗಳನ್ನ ನಿರಂತರವಾಗಿ ಸರಣಿಯಾಗಿ ನಾವು ಹೊಡೆದ್ರು ಕೂಡ ಪ್ರತಿ ವರ್ಷ ಮಾಡ್ತೀವಿ. ಇಂತಹ ಅವಾಂತರಗಳಾಗುತ್ತಂತಲೇ ಬಹಳಷ್ಟು ಸಲ ನಾವು ಪೊಲೀಸರ ಗಮನಕ್ಕೂ ತರ್ತೀವಿ. ಆಮೇಲೆ ಟ್ರ್ಯಾಕ್ಟರ್ ಚಾಲಕರು, ಮಾಲಕರು ಅವರ ಗಮನಕ್ಕೂ ಕೂಡ ಪೊಲೀಸರು ಎಷ್ಟೋ ಸಲ ತಂದಿದ್ರು ಕೂಡ ಇವತ್ತು ಅಂದರೆ ಗುರುವಾರ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕಿಗೆ ಇಲ್ಲಿ ರಸ್ತೆಯ ಮಧ್ಯದಲ್ಲಿ ಮಲ್ಲಮ್ಮನಗರ ಕ್ರಾಸ್ನ ಬಳಿ ರಸ್ತೆಯ ಮಧ್ಯದಲ್ಲಿ ಟ್ರ್ಯಾಕ್ಟರ್ ಒಂದು ಟ್ರೈಲರ್ ಪಲ್ಟಿಯಾಗಿ ಈ ಒಂದು ಕಬ್ಬು ಇಲ್ಲಿ ರಸ್ತೆಯ ಮಧ್ಯದಲ್ಲಿ ಬಿದ್ದಿದೆ. ಈಗಾಗಲೇ ಬಹಳಷ್ಟು ಇಲ್ಲಿ ಟ್ರಾಫಿಕ್ ಸಮಸ್ಯೆ ಉಂಟಾಗ್ತಾ ಇದೆ. ಆದರೂ ಕೂಡ ಯಾರು ಕೂಡ ಇದನ್ನು ತೆರವು ಮಾಡುವಂತಹ ಕೆಲಸಗಳನ್ನ ಮಾಡ್ತಾ ಇಲ್ಲ. ಟ್ರ್ಯಾಕ್ಟರ್ಗಳನ್ನೇನೋ ಮೂವ್ ಮಾಡಿ ಬಿಡ್ತಾರೆ, ಆದರೆ ರಸ್ತೆಯ ಮಧ್ಯದಲ್ಲಿ ಬಿಟ್ಟಿದ್ದಾರೆ. ಇನ್ನೊಂದು ಕಡೆ ಏನಂತ ಹೇಳಿದ್ರೆ ಇಷ್ಟು ಬಿದ್ದಿದ್ರೂ ಕೂಡ ಒನ್ ವೇ ಅಲ್ಲಿ ಗಾಡಿಗಳನ್ನು ಸಾಗಿಸ್ತಾ ಇದ್ದಾರೆ, ಅದು ಒಂದು. ಇನ್ನೊಂದು ಏನಂತ ಹೇಳಿದ್ರೆ ಟ್ರ್ಯಾಕ್ಟರ್ಗಳು, ಕಬ್ಬು ತುಂಬಿದಂತಹ ಟ್ರ್ಯಾಕ್ಟರ್ಗಳು ಮತ್ತೆ ಇದೇ ರಸ್ತೆಯಲ್ಲೇ ಓಡಾಡ್ತಾ ಇರುವಂತಹ ದೃಶ್ಯಗಳನ್ನು ಕಾಣ್ತಾ ಇದ್ದೀವಿ. ಇಮ್ಮಿಡಿಯೇಟ್ ಆಗಿ ಇದನ್ನು ತೆರವುಗೊಳಿಸುವಂತಹ ಕಾರ್ಯ ಆಗಿರ್ಬೋದು, ಇಮ್ಮಿಡಿಯೇಟ್ ಆಗಿ ಇಲ್ಲಿ ಕಬ್ಬಿನ ಟ್ರ್ಯಾಕ್ಟರ್ಗಳನ್ನು ಬಂದ್ ಮಾಡಿ ಬೈಪಾಸ್ಗಳಿಗೆ ಹೋಗುವಂತಹ ವ್ಯವಸ್ಥೆಗಳನ್ನು ಕೂಡ ಇಲ್ಲಿ ಮಾಡುವಂಥ ಯಾವುದೇ ಸನ್ನಿವೇಶಗಳು ಕಾಣ್ತಾ ಇಲ್ಲ. ರಸ್ತೆಯ ಮಧ್ಯದಲ್ಲಿ ಬಿದ್ದಂತಹ ಈ ಕಬ್ಬುಗಳು ಇಲ್ಲೇ ಇದೆ. ಹೀಗಾಗಿ ಟ್ರಾಫಿಕ್, ಹೆವಿ ಟ್ರಾಫಿಕ್ ಕೂಡ ಇಲ್ಲಿ ಬಹಳಷ್ಟು ಸಮಸ್ಯೆ ಆಗಿದೆ. ಅಂದರೆ ಸಂಚಾರ ವ್ಯವಸ್ಥೆಯಲ್ಲಿ ಬಹಳಷ್ಟು ಅಸ್ತವ್ಯಸ್ತ ಆಗಿದ್ರು ಕೂಡ ಯಾವ ಒಂದು ತೆರವು ಕಾರ್ಯಾಚರಣೆಗಳು ಕೂಡ ನಡೀತಾ ಇಲ್ಲ. ಈಗಷ್ಟೇ ಪೊಲೀಸರು ಬರ್ತಾ ಇದ್ದಾರೆ. ಈಗಷ್ಟೇ ಪೊಲೀಸರು ಬಂದು ಕೂಡ ಸಂಚಾರ ವ್ಯವಸ್ಥೆಯನ್ನು ಕೂಡ ಸರಿ ಮಾಡುವಂತಹ ಕಾರ್ಯಕ್ಕೆ ಇಳಿದಿದ್ದಾರೆ. ಇಷ್ಟಾದರೂ ಕೂಡ ನೀವು ನೋಡ್ತಾ ಇದ್ದೀರಿ ಟ್ರ್ಯಾಕ್ಟರ್ಗಳು ಮತ್ತೆ ವಾಪಸ್ ಇದೇ ದಾರಿಯಲ್ಲಿ ಓಡಾಡ್ತಾ ಇರುವಂತಹ ದೃಶ್ಯಗಳು ಕಾಣ್ತಾ ಇದೆ. ಯಾವ ರೀತಿಯಾದಂತಹ ಒಂದು ಕ್ರಮಗಳನ್ನು ಕೈಗೊಳ್ತಾರಾ ಅಥವಾ ಇಲ್ವಾ, ಬೇಗ ಇದನ್ನೊಂದು ತೆರವು ಮಾಡಿ ಕ್ರಮಗಳನ್ನ ಕೈಗೊಳ್ಳಬೇಕು. ಇದು ಒಂದೇ ಘಟನೆ ಅಲ್ಲ, ಮುಂದೆ ಇಂತಹ ಹಲವಾರು ಘಟನೆಗಳು ಇನ್ನೂ ಆಗೋಕ್ಕಿದೆ. ಯಾಕಂದ್ರೆ ಕಬ್ಬಿನ ಸೀಸನ್ ಈಗಷ್ಟೇ ಆರಂಭ ಆಗಿದೆ. ಆದರೂ ಕೂಡ ಯಾರು ಇದ್ರ ಬಗ್ಗೆ ಕೇರ್ ಮಾಡ್ತಾ ಇಲ್ಲ. ಎಷ್ಟು ಹೇಳಿದ್ರು ಕೂಡ ಬೈಪಾಸ್ಗಳಿಗೆ ಟ್ರ್ಯಾಕ್ಟರ್ಗಳು ಹೋಗುವಂತಹ ಯಾವ ಸನ್ನಿವೇಶವೂ ಕಾಣೋದಿಲ್ಲ. ಮತ್ತೆ ಈ ನಗರದಲ್ಲೇ ಪ್ರವೇಶ ಮಾಡ್ತಾ ಇದೆ. ಮುಂದೆ ಇಂತಹ ಬೇರೆ ದೊಡ್ಡ ಅವಾಂತರಗಳಾದರೆ ಯಾರು ಹೊಣೆ, ಏನು ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Mahantesh Hiremath, Run T V News, Mudhol.
ನಿಮ್ಮ ಮನೆ ಬಾಗಿಲಿಗೆ ಫುಡ್ ಡೆಲಿವರಿ ಮತ್ತು ಗ್ರೋಸರಿಗಳನ್ನ ತಲುಪಿಸಬೇಕಾ ಅಥವಾ ನಿಮ್ಮ ಮನೆಯಿಂದ ಬೇರೆ ಸ್ಥಳಗಳಿಗೆ ವಸ್ತುಗಳನ್ನ ಕಳುಹಿಸಬೇಕಾ? ಚಿಂತೆ ಬಿಡಿ, ನಿಮಗಾಗಿ ಬಂದಿದೆ ಆಸ್ಕ್ ಲೋಕಲ್ ಡೆಲಿವರಿ ಆಪ್. ಯಾರು ಬೇಕಾದರೂ ಆಪ್ಗೆ ಸೇರ್ಪಡೆಯಾಗಬಹುದು. ಅಂಗಡಿಗಳ ಮಾಲೀಕರು ಆಪ್ಗೆ ಸೇರ್ಪಡೆಯಾಗಿ ನಿಮ್ಮ ಕೆಲಸದ ಒತ್ತಡ ಕಮ್ಮಿ ಮಾಡಿ. ನಿಮ್ಮ ಸಾಮಗ್ರಿಗಳನ್ನು ನಾವು ತಲುಪಿಸುತ್ತೇವೆ. ಆಸ್ಕ್ ಲೋಕಲ್ ಡೆಲಿವರಿ ಆಪ್ ಅನ್ನ ಸದುಪಯೋಗಪಡಿಸಿಕೊಳ್ಳಿ. ಸ್ಟೋರ್ ಮಾಲೀಕರು ಸಪ್ಲೈಯರ್ ಆಪ್ ಮತ್ತು ಸಾರ್ವಜನಿಕರು ಆಸ್ಕ್ ಡೆಲಿವರಿ ಆಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಿ. ಮಹಾಲಿಂಗಪುರ್, ಮುಧೋಳ ಮತ್ತು ಜಮಖಂಡಿ ಭಾಗದಲ್ಲಿ ಸರ್ವಿಸ್ ಲಭ್ಯ. ನಮ್ಮಲ್ಲಿ ಪಾರ್ಟ್ ಟೈಮ್ ಜಾಬ್ಗಳು ಕೂಡ ಲಭ್ಯವಿದೆ. ಆಸಕ್ತ ಯುವಕರಿಗೆ ಇದೊಂದು ಸದಾವಕಾಶ. Ask local delivery Facebook page ಮತ್ತು ಆಸ್ಕ್ ಲೋಕಲ್ ಡೆಲಿವರಿ ಇನ್ಸ್ಟಾಗ್ರಾಮ್ ಪೇಜ್ಗಳನ್ನ ಫಾಲೋ ಮಾಡಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.